ಒಂದು ಮಗುವಿಗೂ ಸಹ ತೊಂದರೆ ಆಗಬಾರದು. ಈ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೇವೆ. ಕೇಂದ್ರ ಸರ್ಕಾರವು ಈಗಾಗಲೇ ಮುಂದಾಗಿದೆ. ನೀಟ್ ಪರೀಕ್ಷೆಯ ಲೋಪಗಳನ್ನು ಸರಿಪಡಿಸುತ್ತೇವೆ ಎಂದು ವಿಧಾನ ಪರಿಷತ್ ಸದಸ್ಯ DS Arun ಹೇಳಿದರು. Shivamogga ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಈ ಬಗ್ಗೆ ಚಿಂತನೆ ನಡೆಸಿದ್ದಾರೆ. ಸರಿಪಡಿಸೋದು ನಮ್ಮ ಹೊಣೆಯಾಗಿದೆ, ಅದನ್ನ ಮಾಡ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಅವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೇಲೆ ನಂಬಿಕೆಯೇ ಹೊರಟು ಹೋಗಿದೆ. ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಆತಂಕಗೊಂಡಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಅಂತ ಟೀಕಿಸಿದರು.
ಈಗಾಗಲೇ ನೀಟನ್ನು ಪುನರ್ ಪರೀಕ್ಷೆ ಮಾಡಬೇಕು ಅಂತ ಈಗಾಗಲೇ ಇದಾಗಿದೆ. ಇತಿಹಾಸದಲ್ಲಿ ಮೊದಲೇ ಬಾರಿಗೆ ನೀಟಿನ ಈ ವ್ಯವಸ್ಥೆ ಅಂದರೆ ಒಟ್ಟು ಈ ಪರೀಕ್ಷಾ ಇದರೊಳಗಡೆ ಆಗಿರುವಂಥದ್ದು ಅನಾಹುತ. ಈಗಾಗಲೇ ಅದರದ್ದು ತನಿಖೆನೂ ಕೂಡ ನಡೀತಾ ಇದೆ, ರೀ ಎಕ್ಸಾಮಿನೇಷನ್ ಕೂಡ ಮಾಡಬೇಕು ಅಂತಿದೆ. ಜೊತೆಗೆ KEAದು ಹಲವಾರು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರದಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳನ್ನು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಾವು ಹೇಳೋ ಅಂಥದ್ದು ಕೆಲಸ ನಮ್ಮ ಒಂದು ಆಪೋಸಿಷನ್ ಪಾರ್ಟಿಯಾಗಿ ನಾವು ಮಾಡ್ತಾನೇ ಇದ್ದೀವಿ. ಇದನ್ನು ಸರಿಪಡಿಸ್ಕೋಬೇಕು ಅಂತ ನಾವು ಎಲ್ಲಿ ತನಕ ಹೇಳಿದ್ದೀವಿ ಅಂದರೆ, ಒಂದು IAS examination ಕಳೆದ ಒಂದು 70 ವರ್ಷದಿಂದ ನಡೀತಾ ಇದೆ. ಯಾವುದೇ ಇಲ್ಲಿವರೆಗೂ ಅದರೊಳಗಡೆ ಝೀರೋ ಟಾಲರೆನ್ಸು. ಆ ಒಂದು ಏಜೆನ್ಸಿನ ಗುರ್ತು ಮಾಡುವಂಥದ್ದು ನಮ್ಮೆಲ್ಲ ಸ್ಟೇಟ್ ಗೌರ್ಮೆಂಟಿನ ಮೇಲೆ ಇದೆ. ಆ ಥರ ಏಜೆನ್ಸಿಗಳನ್ನು ಫಿಕ್ಸ್ ಮಾಡೋದು. KEA ಮೇಲೆ ನಮಗೆ ನಂಬಿಕೆನೇ ಹೊರಟೋಗಿದೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ KEA, ಅದ್ರ ಮೇಲೆ ನಂಬಿಕೆನೇ ಹೊರಟೋಗಿದೆ. ಅವ್ರು ಮಾಡ್ತಾ ಇರೋವಂತಹ ಸಮಸ್ಯೆಗಳು, ಮಕ್ಕಳಿಗೆ ಆಗ್ತಾ ಇರೋವಂತಹ ಸಮಸ್ಯೆಗಳು, ಪೇರೆಂಟ್ಸ್ ಅಂತೂ ಇವತ್ತೇ ಆ ಸ್ಥಿತಿಲಿದ್ದಾರೆ ಅಂತ ನಮಗೆ ಗೊತ್ತಾಗ್ತಿದೆ. ಈ ಥರದ್ದು ಹಲವಾರು ಇದಕ್ಕೆ ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು ಮಾಡೋ ಅಂಥದ್ದು. ನೀಟ್ ಬಗ್ಗೆ ಖಂಡಿತ ನಾವು ಅವತ್ತೇ ಅದನ್ನು ವಿರೋಧ ಮಾಡಿದ್ವಿ. ಇದು ತಕ್ಷಣ ತನಿಖೆ ಆಗಬೇಕು ಅಂತ ಹೇಳಿದ್ವಿ. ಈಗ ಬರೋವಂಥ ದಿನಗಳಲ್ಲಿ ಮತ್ತೆ ಎಕ್ಸಾಮಿನೇಷನಿಗೂ ಈಗಾಗಲೇ ಆರ್ಡ್ರ್ ಮಾಡಿದ್ದಾರೆ, ಅದನ್ನು ಕೂಡ ನಡೆಯುತ್ತೆ. ಒಪ್ತೇನೆ, ಸರಿ ಹೋಗಿಲ್ಲ ಅಂತ. ಈಗ ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥದ್ದು ಈಗಾಗಲೇ ನಮ್ಮ ಸೆಂಟ್ರಲ್ನ ಎಜುಕೇಷನ್ ಮಿನಿಸ್ಟರ್ ಧರ್ಮೇಂದ್ರ ಪ್ರಧಾನ್ ಅವರು ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತಲೂ ಹೇಳಾಗಿದೆ. ಅದ್ರ ಬಗ್ಗೆ ಇಡೀ ಸರ್ಕಾರ ಅದನ್ನು ಹೊಣೆ ಹೊತ್ತು ಮಾಡುವಂಥದ್ದನ್ನಿದೆ.
ಅಲ್ಲ, ತಂದಿದ್ದಾರೆ ಅಂದ್ರೆ ಉಳಿದ ಮಕ್ಕಳುಗಳ ಭವಿಷ್ಯ ಏನಾಗಬೇಕು?
ಅಲ್ಲಲ್ಲ, ಈಗಾಗಲೇ ಅದು ಪಕ್ಷದಿಂದನೇ ಅದನ್ನು ಗಮನಿಸಬೇಕು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ. ಈ ಥರದ್ದು ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಯಾರ್ಯಾರು ಓಡಾಡ್ತಾ ಇದ್ದೀವಿ ಅವರೆಲ್ಲರೂ ಅದನ್ನು ಗಮನಿಸ್ತಾ ಇದ್ದೀವಿ. ಯಾವುದೇ ಒಂದು ಮಗುಗೂ ಸಮಸ್ಯೆ ಆಗದಿರೋ ರೀತಿಲಿ.